ಹಾಯ್ ಎಲ್ಲ ನಮಸ್ಕಾರ ಸ್ನೇಹಿತರೆ, Sakkath tasty and vlogs ಚಾನಲ್ಗೆ ಸ್ವಾಗತ. ಮಕ್ಕಳಿಗೂ ದೊಡ್ಡರಿಗೂ ಎಲ್ಲರಿಗೂ ಇಷ್ಟ ಆಗೋ ರೆಸಿಪಿ ಮೂಲಕ ಬಂದಿದ್ದೀನಿ, ಅದುವೇ potato twister. ತುಂಬಾ ಸಿಂಪಲ್ಲಾಗಿ ಈಸಿಯಾಗಿ ಬೇಗನೆ ಆಗುವಂಥ ರೆಸಿಪಿ ಇದು. ಮಕ್ಕಳಿಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ ಈ ರೆಸಿಪಿ. ಇದರ ಟೇಸ್ಟ್ ಅಂತೂ ಸೂಪರು ಸೂಪರ್ ಆಗಿರುತ್ತೆ. ಬನ್ನಿ ಇದನ್ನು ಹೇಗೆ ಮಾಡೋದಂತ ನೋಡ್ಕೊಬರೋಣ. ಅದಕ್ಕಿಂತ ಮುಂಚೆ ಈ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. potato twister ಮಾಡಲಿಕ್ಕೆ ನಾನು ಈ ರೀತಿಯಾದಂಥ ಮೂರು ಸ್ಟಿಕ್ಸ್ನ ತೊಗೊಂಡಿದ್ದೀನಿ ನೋಡಿ, ಈ ರೀತಿಯಾಗಿದೆ. ಜೊತೆಗೆ ಮೂರು ಆಲೂಗಡ್ಡೆ, ಟೊಮೆಟೊ ಸಾಸ್, ಮೂರಿಂದ ನಾಲ್ಕು ಸ್ಪೂನ್ ಕಾರ್ನ್ಫ್ಲೋರ್, ಒಂದು ಸ್ಪೂನ್ ಖಾರದ ಪುಡಿ, ಕಾಲು ಸ್ಪೂನ್ ಚಾಟ್ ಮಸಾಲ, ಸ್ವಲ್ಪ ಉಪ್ಪು, ಕರಿಲಿಕ್ಕೆ ಬೇಕಾದಷ್ಟು ಎಣ್ಣೆ. ಇಲ್ಲಿ ನಾನೊಂದು ಬೌಲ್ ತೊಗೊಂಡಿದ್ದೀನಿ, ಅದಕ್ಕೆ ಕಾರ್ನ್ಫ್ಲೋರ್, ಖಾರದ ಪುಡಿ, ಚಾಟ್ ಮಸಾಲ, ಉಪ್ಪನ್ನು ಹಾಕಿದ್ದೀನಿ. ಇದನ್ನು ನಾನು ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ನೀರು ಹಾಕ್ತಾ ನೀರು ಹಾಕ್ತಾ ಗಂಟಿಲ್ದಾಗೆ ಮಿಕ್ಸ್ ಮಾಡ್ಕೋಬೇಕು. ಈ ಹಿಟ್ಟು ತೆಳು ರೀತಿಯಾಗಿ ರೆಡಿ ಮಾಡ್ಕೋಬೇಕು. ನೋಡಿ, ಈ ರೀತಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಕನ್ಸಿಸ್ಟೆನ್ಸಿಯಲ್ಲಿ ಈ ಹಿಟ್ಟು ರೆಡಿ ಮಾಡ್ಕೋಬೇಕು. ನೋಡಿ, ಇಲ್ಲಿ ಕಾಣ್ತಿದೆ ಅಲ್ವಾ, ಇಷ್ಟು ಕನ್ಸಿಸ್ಟೆನ್ಸಿಯಲ್ಲಿ ಇರಬೇಕು. ಇದು ತುಂಬಾ ತೆಳುವೂ ಆಗಬಾರ್ದು, ಈ ರೀತಿಯಾಗಿ ಕರೆಕ್ಟಾಗಿರಬೇಕು. ಆವಾಗ ನಿಮ್ಗೆ potato twister ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ನಾವು ತಗೊಂಡಿರುವ ಆಲೂಗಡ್ಡೆ ಅಂದರೆ ಪೊಟ್ಯಾಟೊನ ಈ ರೀತಿಯಾಗಿ ಸಿಪ್ಪೆ ಎಲ್ಲ ತೆಗೆದು ನೀಟಾಗಿ ತೆಗೆದಿಟ್ಕೋಬೇಕು. ನೋಡಿ, ಈ ರೀತಿಯಾಗಿ ಕಾಣ್ತಿದೆಯಲ್ಲ, ಈ ರೀತಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಈ ರೀತಿಯಾದಂಥ slicer ತೊಗೊಂಡಿದ್ದೀನಿ. ಅಂದರೆ ಚಿಪ್ಸ್ ಮಾಡೋ ರೀತಿಯಾಗಿ ನಾನೀಗ ಪೊಟ್ಯಾಟೊನ ತಗೊಂಡು ಎಲ್ಲದನ್ನು ಸ್ಲೈಸ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ಎಲ್ಲ ಪೊಟ್ಯಾಟೊನ ಸ್ಲೈಸ್ನ ಮಾಡಿಟ್ಕೊಳ್ಳಿ. ಇಲ್ಲಿ ಕಾಣಿಸ್ತಿದೆಯಲ್ಲ ಹೀಗೆ. ನೋಡಿ, ನಾನು ಸ್ಟಿಕ್ ತೊಗೊಂಡಿದ್ದೀನಿ. ಆ ಸ್ಟಿಕ್ಕಿಗೆ ಸ್ಲೈಸ್ ಮಾಡಿಟ್ಕೊಂಡಿರಲ್ಲ ಒಂದು ಸ್ಲೈಸ್ ತೊಗೊಂಡು ಅದನ್ನು ಆಫ್ ಫೋಲ್ಡ್ ಮಾಡಿ ಈ ರೀತಿಯಾಗಿ ಪ್ರೆಸ್ ಮಾಡಿ, ಅಂದರೆ ಚುಚ್ಚಿ ಅದರಲ್ಲಿ ಸೇರಿಸ್ತಾ ಹೋಗಬೇಕು. ನೋಡಿ, ಮತ್ತೊಂದು ಸ್ಲೈಸ್ ತೊಗೊಂಡಿದ್ದೀನಿ, ಅದನ್ನು ಆಫ್ ಫೋಲ್ಡ್ ಮಾಡ್ತಾಯಿದ್ದೀನಿ. ಈ ರೀತಿಯಾಗಿ ಪ್ರೆಸ್ ಮಾಡಿ ಇಟ್ಕೊಳ್ತೀನಿ. ಮತ್ತು ಇನ್ನೊಂದು ಸ್ಲೈಸ್ ತೊಗೊತೀನಿ, ಅದನ್ನು ಆಫ್ ಫೋಲ್ಡ್ ಮಾಡ್ತೀನಿ. ಈ ರೀತಿಯಾಗಿ ಪ್ರೆಸ್ ಮಾಡಿ ಇಟ್ಕೊಳ್ತೀನಿ. ಇದು ಹಿಂದೆ ಮುಂದೆ ಹಿಂದೆ ಮುಂದೆ ಬರೋ ರೀತಿಯಾಗಿ ನಾವು ಜೋಡಿಸ್ತಾ ಹೋಗಬೇಕು, ಅಂದರೆ ಸೆಟ್ ಮಾಡಬೇಕು. ಈಗ ನಾನು ಈ ಮೂರು ಸ್ಟಿಕ್ನ ಈ ರೀತಿಯಾಗಿ ಸ್ಲೈಸ್ನ ಫಿಲ್ ಮಾಡಿ ಇಟ್ಕೊಂಡಿದ್ದೀನಿ. ರೆಡಿ ಮಾಡಿಟ್ಕೊಂಡಿರೋ ಒಂದು ಸ್ಟಿಕ್ನ ತಗೊಂಡು ಈ ರೀತಿ ಬೌಲಲ್ಲಿ ಇಟ್ಕೊಂಡಿದ್ದೀನಿ. ಸ್ಪೂನ್ನ ಸಹಾಯದಿಂದ ಈ ರೀತಿಯಾಗಿ ಹಿಟ್ಟನ್ನು ಅದ್ರ ಮೇಲೆಲ್ಲ ಹಾಕ್ತಾಯಿದ್ದೀನಿ. ನೋಡಿ, ಈ ರೀತಿ ಕಾಣಿಸ್ತಿದೆಯಲ್ಲ, ಈ ರೀತಿಯಾಗಿ ಎಲ್ಲ ಕಡೆನೂ ಹಿಟ್ಟನ್ನು ಹಾಕಬೇಕು. ಎಲ್ಲವನ್ನು ಹೀಗೆ ರೆಡಿ ಮಾಡಿಕೊಂಡು ಕಾದಿರುವ ಎಣ್ಣೆಗೆ ಒಂದೊಂದಾಗಿ ಈ ರೀತಿಯಾಗಿ ಬಿಡ್ತಾ ಹೋಗಬೇಕು.
ಮಳೆಗಾಲ ಶುರುವಾಗಿದೆ ಸ್ನೇಹಿತರೆ, ಈವ್ನಿಂಗ್ ಆದರೆ ಸಾಕು ಏನಾದರೂ ಸ್ನ್ಯಾಕ್ಸ್ ಬೇಕೇ ಬೇಕು ಅಂತ ಅನಿಸುತ್ತಲ್ವ? ಎರಡೇ ಎರಡು ಆಲೂಗಡ್ಡೆ ಇದ್ದರೆ ಸಾಕು ಸ್ನೇಹಿತರೆ, ಸೂಪರ್ ಆಗಿರೋ ಸ್ನ್ಯಾಕ್ಸ್ನ ರೆಡಿ ಮಾಡಿಬಿಡ್ಬೋದು. ಈ ರೀತಿಯಾಗಿ ತುಂಬ ಕ್ರಿಸ್ಪಾಗಿ ಬರೋವರೆಗೂ ನಾವು ಎರಡು ಸೈಡ್ ತಿರುಗಿಸ್ತಾ ತಿರುಗಿಸ್ತಾ ಫ್ರೈ ಮಾಡ್ಕೊಳ್ತಾ ಇರಬೇಕು. ಇದು ಈಗ ರೆಡಿಯಾಗಿದೆ. ಎಷ್ಟು ಕ್ರಿಸ್ಪಿಯಾಗಿ ಎಷ್ಟು ಕಲರ್ಫುಲ್ಲಾಗಿ ಬಂದಿದೆ ನೋಡಿ ಸ್ನೇಹಿತರೆ, ನೋಡ್ತಾ ಇದ್ರೂ ಸೂಪರಾಗಿದೆ ಅಲ್ವಾ? ಎಷ್ಟು ಈಸಿಯಾಗಿ ಸಿಂಪಲಾಗಿ potato ಟ್ವಿಸ್ಟರ್ನ ರೆಡಿ ಮಾಡ್ಕೋಬೋದಲ್ವಾ? ಇದನ್ನು ಟೊಮೊಟೊ ಸಾಸ್ ಜೊತೆ ತಿಂತಾ ಇದ್ದರೆ ಸೂಪರಾಗಿರುತ್ತೆ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you.